ಪ್ರಥಮದಲ್ಲಿ ಊರಿನ ಗ್ರಾಮ ದೇವತೆಗೆ ನಮಸ್ಕರಿಸಿ, ಜೂನ್ ತಿಂಗಳು 3, 4 ಮತ್ತು 5ರಂದು ನಡೆಯಲಿರುವ ಶ್ರೀ ಗ್ರಾಮದೇವತೆ ಟೋಪ್ ಜಾತ್ರೆ, ಈ ಒಂದು ಜಾತ್ರೆಯ ಕಾರ್ಯಕ್ರಮಕ್ಕೆ ಆಗಮಿಸಲಿರುವ 3ನೇ ತಾರೀಕಿನ ದಿನದಂದು ಸಾಯಂಕಾಲ 6 ಗಂಟೆಗೆ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಮಣಿಪ್ರಭಾ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಗವಿಮಠ ಮುಳಗುಂದ್ ಹಾಗೂ ಮುರುಘಾಮಠ ಧಾರವಾಡ ಇವರು ವಹಿಸುವರು. ಹಾಗೂ ಸಮ್ಮುಖ ಪೂಜ್ಯ ಶ್ರೀ ವೇದಮೂರ್ತಿ ಮಹೇಶ್ವರ ಸ್ವಾಮಿಗಳು ಧರ್ಮದರ್ಶಿಗಳು ಶ್ರೀ ಅಡವೇಂದ್ರ ಸ್ವಾಮಿ ಮಠ ಗದಗ್ ಇವರು ವಹಿಸುವರು. ಹಾಗೂ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಪಂಡಿತ್ ಡಾಕ್ಟರ್ ರಾಜಗುರು ಗುರುಸ್ವಾಮಿ ಕಲಕೇರಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಇವರು ಆಗಮಿಸುವರು. ಹಾಗೂ ಅಧ್ಯಕ್ಷತೆಯನ್ನು ಊರಿನ ಗಣ್ಯ ವ್ಯಕ್ತಿಗಳಾದಂಥ ಶಿವಣ್ಣ ನಿಲ್ಗುಂದಿವರು ವಹಿಸುವರು. ಹಾಗೂ ಮುಖ್ಯ ಅತಿಥಿಗಳಾಗಿ HK Patil ಸಾಹೇಬರು, ಬಸವರಾಜ್ ಬೊಮ್ಮಾಯಿ ಅವರು, SV ಸಂಕನೂರವರು, ಯಲ್ಲಮ್ಮ ಬ ಕೌಲೂರವರು ವಹಿಸುವರು. ಹಾಗೂ ರಾತ್ರಿ 8 ಗಂಟೆಗೆ ಹಾಸ್ಯ ಹಾಗೂ ಸಂಗೀತ ಮನರಂಜನೆ ಕಾರ್ಯಕ್ರಮ ಜರುಗಲಿವೆ. ಆ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಕಲಾವಿದರು ಆಗಮಿಸಲಿದ್ದಾರೆ. ಅದರಲ್ಲಿ ಪ್ರಮುಖರ ಹೆಸರನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಖ್ಯಾತ ಸರಿಗಮಪ ಹಾಗೂ ಜಾನಪದ ಗಾಯಕ ಬಾಳು ಬೆಳಗುಂದಿಯವರು ಆಗಮಿಸಲಿದ್ದಾರೆ. ಅವರ ಜೊತೆಯಾಗಿ ದಿವ್ಯಾ ರಾಮಚಂದ್ರನವರು ಖ್ಯಾತ ಕನ್ನಡ ಕೋಗಿಲೆ ಹಾಗೂ ಹಿನ್ನೆಲೆ ಗಾಯಕರು ಇವರು ಆಗಮಿಸಲಿದ್ದಾರೆ. ಅವರ ಜೊತೆಯಾಗಿ ಮಿಮಿಕ್ರಿ ಗೋಪಿಯವರು ಆಗಮಿಸಲಿದ್ದಾರೆ. ಹಾಗೂ 4ನೇ ತಾರೀಕಿನಂದು ದಿಯಾ ಹೆಗಡೆ ಖ್ಯಾತ ಕನ್ನಡ ಸರಿಗಮಪ ಖ್ಯಾತಿಯ ಹಿಂದಿ ಸೋನಿ ಸೂಪರ್ ಸ್ಟಾರ್ ಗಾಯಕಿ ಆಗಮಿಸಲಿದ್ದಾರೆ. ಹಾಗೂ ಅವರ ಜೊತೆಯಾಗಿ ಇಂಪನಾ ಜಯರಾಜ್ ಖ್ಯಾತ ಸರಿಗಮಪ DKD ಮತ್ತು ಹಿನ್ನೆಲೆ ಗಾಯಕಿ ಇವರು ಆಗಮಿಸಲಿದ್ದಾರೆ. ಜನರನ್ನು ನಕ್ಕು ನಗಿಸಲಿಕ್ಕೆ ರಾಘು ರಾಗಿಣಿ ಅವರು ಖ್ಯಾತ ಮಹಾಭಾರತ ಗಿಚ್ಚಿಗಿಗಿಲಿ ಹಾಸ್ಯ ಕಲಾವಿದರು ಆಗಮಿಸಲಿದ್ದಾರೆ. ಅವರ ಜೊತೆಯಾಗಿ ಖ್ಯಾತ ಮಹಾಭಾರತ ಗಿಚ್ಚಿಗಿಲಿಗಿಲಿ ಭರ್ಜರಿ ಬ್ಯಾಚುಲರ್ಸ್ ಹಾಸ್ಯ ಕಲಾವಿದರು ಹುಲಿ ಕಾರ್ತಿಕ್ ಅವರು ಆಗಮಿಸಲಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಶಿವಶಾಂತವೀರ ಶರಣರು ಚಿಕ್ಕನಕೊಪ್ಪ ಇವರು ವಹಿಸುವರು. ಸಮ್ಮುಖ ಪ್ರಭುಲಿಂಗ ದೇವರು ಗುದ್ನೇಶ್ವರ ಮಠ ಇವರು ವಹಿಸುವರು. ಅಧ್ಯಕ್ಷತೆಯನ್ನು MD Bhattur ಇವರು ವಹಿಸುವರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇವರು ಆಗಮಿಸುವರು. ಅವರ ಜೊತೆಯಾಗಿ ಸನ್ಮಾನ್ಯ ಶ್ರೀ DR Patil ಸಾಹೇಬರು, ಆನಂದ್ ಜಿ ಗಡ್ಡೆಜೋರ್ಮಠ ಅವರು ಹಾಗೂ ಅನಸೂಯ ಸೋಮಗಿರವರು ಭಾಗವಹಿಸುವರು. ಈ ಒಂದು ಕಾರ್ಯಕ್ರಮವನ್ನು SJJM ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಮಳೆ ಬಂದರೆ ಯಾವುದೇ ಅಡೆತಡೆ ಆಗಲಾರದಂತೆ ಈ ವಾಟರ್ ಪ್ರೂಫ್ ಅಲ್ಯೂಮಿನಿಯಂ ಪೆಂಡಲನ್ನು ಅಳವಡಿಸಲಾಗಿದೆ. ಸುತ್ತಮುತ್ತಲಿನಿಂದ ಬರುವಂಥ ಗ್ರಾಮದ ಜನರಿಗೆ ಕಾರ್ಯಕ್ರಮವನ್ನು ವೀಕ್ಷಿಸಲು ಯಾವುದೇ ತೊಂದರೆ ಇಲ್ಲ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜಾತ್ರೆಗೆ ಶೋಭೆಯನ್ನು ತರಬೇಕಂತಂದು ತಮ್ಮೆಲ್ಲರಲ್ಲಿ ನಮ್ಮ ಗುಡಿಯ ಹಾಗೂ ಊರಿನ ಹಿರಿಯರ ಮನವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.